ಸ್ನೇಹಿತರೆ, ಎಲ್ಲರಿಗೂ MGN YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, bike, car ಅಥವಾ ಯಾವುದೇ ವೆಹಿಕಲ್ ಇರುವಂತಹ ವಾಹನ ಸವಾರರಿಗೆ ಒಂದು ಮುಖ್ಯವಾದಂತಹ ಅಪ್ಡೇಟ್ ಇರುವಂತದ್ದು. ಇದೇ ಸೆಪ್ಟೆಂಬರ್ 16ನೇ ತಾರೀಕಿನಿಂದ ಪೊಲೀಸರು ಹೊಸ ದಂಡವನ್ನ ಹಾಕೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದು ಯಾವುದಕ್ಕೆ ದಂಡ ಹಾಕ್ತಾರೆ ಅಂತ ನೋಡೋದಾದ್ರೆ, HSRP number plate ಯಾರ ವಾಹನದಲ್ಲಿ ಇರೋದಿಲ್ಲ ಅಂತಹ ವಾಹನಗಳಿಗೆ ದಂಡವನ್ನ ಹಾಕೋದಕ್ಕೆ ಇದೇ ಸೆಪ್ಟೆಂಬರ್ 16ನೇ ತಾರೀಕಿನಿಂದ ಶುರು ಮಾಡ್ತಾ ಇದ್ದಾರೆ. ಸರ್ಕಾರ 2ರಿಂದ 3 ಬಾರಿ ದಿನಾಂಕವನ್ನ ವಿಸ್ತರಣೆ ಮಾಡಿತ್ತು. ಸೊ ಇವಾಗ ಕೊನೆಯದಾಗಿ ಸೆಪ್ಟೆಂಬರ್ 15ನೇ ತಾರೀಕು ಈ ಒಂದು ದಿನಾಂಕ ಮುಗೀತಾ ಇದೆ. ಇದೇ ಸೆಪ್ಟೆಂಬರ್ 16ನೇ ತಾರೀಕಿನಿಂದ HSRP number plate ಇಲ್ಲದಂತಹ ವಾಹನಗಳಿಗೆ ದಂಡ ಅಂದ್ರೆ fine ಅನ್ನು ಹಾಕುವಂತಹ ಸಾಧ್ಯತೆ ಇದೆ. HSRP number plate ಇಲ್ಲದಂತಹ ಬೈಕ್ಗಳಿಗೆ 500 ರೂಪಾಯಿವರೆಗೂ ದಂಡ ಹಾಕ್ತಾರಂತೆ. ಅದೇ ರೀತಿಯಾಗಿ ಕಾರ್ಗೆ 1000 ರೂಪಾಯಿವರೆಗೂ ದಂಡವನ್ನ ಹಾಕುವಂತ ಸಾಧ್ಯತೆ ಇದೆಯಂತೆ. ಹಾಗಾದ್ರೆ ಯಾರೆಲ್ಲ ಕಡ್ಡಾಯವಾಗಿ ಕಂಪಲ್ಸರಿಯಾಗಿ HSRP number plate ಅನ್ನ ಹಾಕಿಸ್ಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ HSRP number plate ಅನ್ನ ಬುಕ್ ಮಾಡೋದು ಹೇಗೆ? ನೀವು ಆನ್ಲೈನ್ ಮುಖಾಂತರನೇ ಬುಕ್ ಮಾಡಬೇಕು, ಬೇರೆ ಅಂಗಡಿಗಳಲ್ಲಿ ಹಾಕ್ಸೋ ಹಾಗಿಲ್ಲ, ಅದು ಸಿಗೋದು ಇಲ್ಲ. ಆನ್ಲೈನ್ ಅಲ್ಲಿ ಬುಕ್ ಮಾಡಿ ನೀವು ಒಂದು ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡ್ಕೋಬೇಕಾಗುತ್ತೆ. ಒಂದು ಡೇಟ್ ಮತ್ತೆ ಒಂದು ಟೈಮಿಂಗ್ಸ್ ಗೆ ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡ್ಕೋಬೇಕು. ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅಲ್ಲಿ ಏನು ಡೇಟು, ಟೈಮ್ ಮತ್ತೆ ಯಾವ ಒಂದು ಶೋರೂಮ್, ನಿಮ್ಮ ಒಂದು bike ಶೋರೂಮ್ ಯಾವುದು ಅಥವಾ car ಶೋರೂಮ್ ಯಾವುದು, ಸೊ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಈಸಿಯಾಗಿ ನೀವು ಆನ್ಲೈನ್ ಅಲ್ಲೇ ನೀವು ಈ HSRP number plate ಅನ್ನ ಬುಕ್ ಮಾಡಬಹುದು. ಅದು ಹೇಗೆ ಬುಕ್ ಮಾಡೋದು ಅಂತ ನಾನು ಆಲ್ರೆಡಿ ಸುಮಾರು ವಿಡಿಯೋಸ್ ಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಮೊಬೈಲ್ ಅಲ್ಲೇ ಕೂಡ HSRP number plate ಅನ್ನು ಬುಕ್ ಮಾಡ್ಕೋಬಹುದು. ಅದು ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ HSRP number plate ಅನ್ನ ಬುಕ್ ಮಾಡೋದು ಹೇಗೆ ಅಂತ ಕಂಪ್ಲೀಟ್ ಆಗಿ A to Z ವರೆಗೂ ತೋರಿಸಿದೀನಿ. ಸೊ ಅದನ್ನ ನೀವು ನೋಡಿ HSRP number plate ಅನ್ನು ಬುಕ್ ಮಾಡ್ಕೋಬಹುದು. ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಕೂಡ ನೀವು ಮಾಡಬಹುದು. ಸೊ ಇವಾಗ ಕಡ್ಡಾಯವಾಗಿ ಯಾರೆಲ್ಲ HSRP number plate ಅನ್ನ ಹಾಕಿಸ್ಲೇಬೇಕು ಅದ್ರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. 2019 ಏಪ್ರಿಲ್ 1ನೇ ತಾರೀಕಿನಿಂದ ಮುಂಚೆ ಯಾರು ಗಾಡಿಗಳನ್ನ ಅಂದ್ರೆ ವೆಹಿಕಲ್ಸ್ ಅನ್ನ, ಅದು bike ಆಗಿರ್ಬೋದು, car ಆಗಿರ್ಬೋದು, ಯಾರು ರಿಜಿಸ್ಟ್ರೇಷನ್ ಮಾಡಿಸಿರ್ತಾರೆ ಅಂತಹ ವೆಹಿಕಲ್ ಗಳಿಗೆ ಕಡ್ಡಾಯವಾಗಿ HSRP number plate ಅನ್ನ ಹಾಕಿಸ್ಬೇಕು. ಅಂದ್ರೆ ಇನ್ನೊಂದ್ಸರಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, 2019 ಏಪ್ರಿಲ್ 1ನೇ ತಾರೀಕಿನಿಂದ ಮುಂಚೆ, 1ನೇ ತಾರೀಕಿನ ಮುಂಚೆ ನೀವೇನಾದ್ರೂ ನಿಮ್ಮ bike, car ಅಥವಾ ಯಾವುದೇ ವೆಹಿಕಲ್ಗೆ ರಿಜಿಸ್ಟ್ರೇಷನ್ ಅನ್ನ ಮಾಡಿಸಿದ್ರೆ ಅಂತಹ ವೆಹಿಕಲ್ ಗಳಿಗೆ HSRP number plate ಅನ್ನ ಹಾಕಿಸುವಂತದ್ದು ಕಡ್ಡಾಯ ಆಗಿರುತ್ತೆ. ಸೊ ಇದುವರೆಗೂ ನೀವೇನಾದ್ರೂ HSRP number plate ಅನ್ನ ಹಾಕ್ಸಿಲ್ಲ ಅಂತಂದ್ರೆ ಅದನ್ನ ಬುಕ್ ಮಾಡೋದು ಹೇಗೆ ಅಂತ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.